Hello everyone, welcome back to my channel. Friends, ಇವತ್ತು ನನ್ನ ಚಾನಲಲ್ಲಿ ನಾನು ನಿಮಗೆ ದಾಸವಾಳದ ಗಿಡದ ಬಗ್ಗೆ ಒಂದು ಮುಖ್ಯವಾದ ಮಾಹಿತಿನ ಶೇರ್ ಮಾಡ್ಕೋತಾ ಇದ್ದೀನಿ ನಿಮ್ಮ ಜೊತೆ. ಅದೇನು ಅಂತ ಅಂದರೆ, ಕೆಲವೊಂದು ಸಲ ತುಂಬ ಮೊಗ್ಗು ಬಂದಿರುತ್ತೆ ಗಿಡಕ್ಕೆ, ಆದರೆ ಆ ಗಿಡದ ಮೊಗ್ಗೆಲ್ಲ ಹೂವಾಗೋ ಮುಂಚೆನೇ ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಮೊಗ್ಗು ಹೇಗೆ ಉದುರುತ್ತೆ, ಅದಕ್ಕೆ ರೀಸನ್ ಏನು ಅನ್ನೋದನ್ನ ಇವತ್ತು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅದು ಹಾಗೆಯೇ ಅದನ್ನು ಹೇಗೆ ತಡೆಗಟ್ಬೋದು ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ದಾಸವಾಳದ ಗಿಡ ತುಂಬ ಸೆನ್ಸಿಟಿವ್, ಅಂದರೆ ಅದಕ್ಕೆ ಹುಳುಗಳಾಗಲಿ ಅವೆಲ್ಲ ಬೇಗ ಹಿಡ್ಕೊಳ್ಳುತ್ತೆ. ಸೊ ಏನೇನು ಮಾಡಬೇಕು ಅನ್ನೋದು ನೋಡೋಣ. ಫಸ್ಟ್ ಯಾವಾಗಲೂ ಗಿಡದ ಕೆಳಗಡೆ ಅಂದರೆ ಮಣ್ಣಿನ ಹತ್ರ ಮಾಯಿಶ್ಚರ್ ಅಂಶ ಇರಲೇಬೇಕು. ಫುಲ್ ಲೇಯರ್ ಡ್ರೈ ಆಗೋಕ್ಕೆ ಬಿಡಬಾರ್ದು. ಹಾಗಂತ ತುಂಬ ನೀರಿನ ಅಂಶನೂ ಇರಬಾರ್ದು. ನೀರಿನ ಅಂಶ ಜಾಸ್ತಿ ಇತ್ತು ಅಂತ ಅಂದರೆ ಹುಳುಗಳಾಗಲಿ ಫಂಗಸ್ ಇನ್ಫೆಕ್ಷನ್ ಬೇಗ ಆಗುತ್ತೆ. ಹಾಗೆ ಗಿಡಕ್ಕೆ ಒಂದು ಟೈಮನ್ನು ಮೇಂಟೈನ್ ಮಾಡಬೇಕು, ನೀರು ಹಾಕೋಕ್ಕಾಗಲಿ ಏನಾದ್ರೂ. ಗಿಡದ ಲೇಯರ್ ಹತ್ರ ಫುಲ್ ಅಂದರೆ ಡ್ರೈ ಆದ ನಂತರ ನೀರು ಹಾಕಬೇಕು. ಮೇಲಿಂದ ಮೇಲೆ ನೀವು ನೀರು ಹಾಕ್ತಾ ಇದ್ರಿ ಅಂತ ಅಂದರೆ ತುಂಬ ಮಾಯಿಶ್ಚರ್ ಅಂಶ ಇರುತ್ತೆ ಅಲ್ಲಿ, ಹಾಗೆಯೇ ಹುಳ ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ. ಸೊ ನೀರು ಹಾಕೋದು ಒಂದು ಟೈಮನ್ನು ಮೇಂಟೈನ್ ಮಾಡಬೇಕು. ಬೇಸಿಗೆಯಲ್ಲಿ ಏನಂತಂದರೆ ಹೀಟ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ದಿನಕ್ಕೆ ಎರಡು ಸತಿ ನೀರನ್ನು ಹಾಕ್ಬೋದು, ಬೆಳಿಗ್ಗೆ ಮತ್ತು ಸಂಜೆ ಈ ರೀತಿ. ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಅಷ್ಟು ನೀರು ನೀರು ಬೇಕಾಗಲ್ಲ, ಆದ್ದರಿಂದ ಒಂದು ಟೈಮನ್ನು ಫಿಕ್ಸ್ ಮಾಡಬೇಕು. ಹಾಗೆಯೇ ಮಣ್ಣಿನ ಕ್ವಾಲಿಟಿ ನೋಡಿಬಿಟ್ಟು ನೀವು ನೀರು ಹಾಕಬೇಕು. ಮಾಯಿಶ್ಚರ್ ಇತ್ತು ಅಂದ್ರೆ ಅಂದರೆ ನೀರು ಹಾಕಕ್ಕೆ ಹೋಗಬಾರ್ದು. ಇಲ್ಲಿ ನೋಡಿ, ನೆಕ್ಸ್ಟ್ ಏನು ಅಂತ ಅಂದರೆ ಯಾವಾಗ್ಲೂ ಮೊಗ್ಗು ಉದ್ರಕ್ಕೆ ಸ್ಟಾರ್ಟ್ ಆಯಿತು ಅಂದ ತಕ್ಷಣ ನೀವು ಮೇನ್ ರೀಸನ್ ಏನು ಅಂತಂದರೆ ಮೊಗ್ಗಿನ ಹತ್ರ ಹುಳುಗಳು ಬಂದಿದೆ, ಈ ಮಿಲಿ ಬಗ್ಸ್ ಆಗಲಿ ಯಾವುದೇ ಇರುವೆಗಳಾಗಲಿ ಅವೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂತ ಅಂದರೆ ಮೊಗ್ಗು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಹುಳುಗಳೇನು ಮಾಡುತ್ತೆ, ಮೊಗ್ಗನ್ನು ಹಿಡ್ಕೊಳ್ಳುತ್ತೆ ಮತ್ತು ಅಲ್ಲೇ ಅದು ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರ ಮರಿ ಆಗಲಿ ಮೊಟ್ಟೆಗಳಾಗಲಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಮೊಗ್ಗಿನ ಒಳಗಡೆ ಹೋಗಿಬಿಟ್ಟು ಅದರಲ್ಲಿರುವಂತಹ ಅಂಶನ ಹೀರ್ಕೊಂಡ್ಬಿಟ್ಟು ಮೊಗ್ಗು ಉದುರೋ ಹಾಗೆ ಮಾಡುತ್ತೆ. ಆವಾಗ ಹೂಗಳಾಗೋದೆಲ್ಲ ಕಡಿಮೆ ಆಗುತ್ತೆ. ಆ ಇನ್ಫೆಕ್ಷನ್ ಫುಲ್ ಗಿಡ ಕೂಡ ತುಂಬ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮೇನ್ ಅಂತಂದರೆ ಈ ಮಿಲಿಬಗ್ಸ್ ಮತ್ತು ಚಿಕ್ಕ ಚಿಕ್ಕ ಹುಳುಗಳೆಲ್ಲ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನಾವೇನು ಮಾಡಬೇಕು ಅಂತ ಅಂದರೆ ಕೀಟನಾಶಕನ ಸ್ಪ್ರೇ ಮಾಡಬೇಕು. ಹುಳುಗಳಿರಲಿ ಇಲ್ಲದೆ ಇರಲಿ, ವಾರಕ್ಕೊಂದ್ಸರಿ ಕೀಟನಾಶಕನ ಸ್ಪ್ರೇ ಮಾಡಿದರೆ ತುಂಬ ಒಳ್ಳೆಯದು. ಏನಕ್ಕಂದರೆ ಇವೆಲ್ಲ ಪ್ರಾಬ್ಲಮ್ ಅದರಲ್ಲಿ ಸಾಲ್ವ್ ಆಗುತ್ತೆ. ಆದಷ್ಟು ಹೋಮ್ ಮೇಡನ್ನು ಆರ್ಗ್ಯಾನಿಕನ್ನು ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ. ಕೆಮಿಕಲ್ ಯೂಸ್ ಮಾಡಿದರೆ ಅದು ರಿಯಾಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಇವಾಗ ಬೇಸಿಗೆಯಲ್ಲಂತೂ ಕೆಮಿಕಲ್ ತುಂಬ ಹಾರ್ಶ್ ಆಗಿ ಗಿಡದ ಮೇಲೆ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಾನು ತುಂಬ ರೀತಿ ಕೀಟನಾಶಕನ ಆಲ್ರೆಡಿ ತೋರಿಸಿದ್ದೀನಿ, ಅದನ್ನು ನೀವು ಟ್ರೈ ಮಾಡ್ಬೋದು. ನೆಕ್ಸ್ಟ್ ಏನು ಅಂತ ಅಂದರೆ ಖಾಲಿ ಮೊಗ್ಗು ಅಷ್ಟೇ ಅಲ್ಲ, ಗಿಡದ ಎಲೆಗಳು ಕೂಡ ಒಂದೊಂದು ಸರಿ ಹಿಂದೆ ಗಿಡದ ಎಲೆಗಳ ಹಿಂದೆ ಗೂಡು ಕಟ್ಕೊಳ್ಳುತ್ತೆ ಈ ಹುಳುಗಳೆಲ್ಲ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಹುಳುಗಳು ಕಟ್ಕೊಂಡಿದೆ. ಸೊ ಇದಕ್ಕೆ ನೀವು ನೋಡಿದ ತಕ್ಷಣ ಕೀಟನಾಶಕನ ಸ್ಪ್ರೇ ಮಾಡಿಬಿಡಬೇಕು, ಅಥವಾ ಅದೊಂದು ರುಟೀನ್ ಮಾಡಿ ಇಟ್ಕೊಳ್ಳಿ. ವಾರಕ್ಕೊಂದ್ಸರಿ ಯಾವ್ದಾದ್ರು ಕೀಟನಾಶಕನ ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡಿದರೆ ತುಂಬ ಒಳ್ಳೆಯದು. ನೆಕ್ಸ್ಟ್ ಏನು ಅಂತ ಅಂದರೆ ನಾವು ಗಿಡಗಳಿಗೆ ಹಾಕುವಂಥ ಗೊಬ್ಬರ, ನೀವು ಆದಷ್ಟು ಆರ್ಗ್ಯಾನಿಕ್ ಗೊಬ್ಬರ ಅಂದರೆ ಮನೆಯಲ್ಲೇ ನಾವು ವೇಸ್ಟಿಂದ ತಯಾರಿಸ್ಬೋದು. ವೆಜಿಟೇಬಲ್ ವೇಸ್ಟ್ ಆಗಲಿ ಅದರಿಂದ ನಾವು ತಯಾರಿಸುವಂಥ ಗೊಬ್ಬರ, ಅಥವಾ ಈ ಬೇಸಿಗೆಯಲ್ಲಿ ಲಿಕ್ವಿಡ್ ಫರ್ಟಿಲೈಸರ್ ಹಾಕಿದರೆ ತುಂಬ ಒಳ್ಳೆಯದಾಗಿ ಯೂಸ್ ಆಗುತ್ತೆ. ಯೂರಿಯಾ ಸುಫಲಾನ ಕೂಡ ನೀವು ಕೆಲವೊಂದು ಸಾರಿ ಯೂಸ್ ಮಾಡ್ಬೋದು. ಆದರೆ ಯೂರಿಯಾ ಸುಫಲ ಯೂಸ್ ಮಾಡಿದರೆ ನೀರು ಸರಿಯಾಗಿ ಹಾಕಬೇಕಾಗತ್ತೆ. ಇಲ್ಲ ಅಂತಂದರೆ ಗಿಡಗಳೆಲ್ಲ ಚಿಗುರು ಬರ್ನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಬ್ಲ್ಯಾಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ಬಾಳೆಹಣ್ಣಿನ ಸಿಪ್ಪೆ ಅಥವಾ ತರಕಾರಿ ಸಿಪ್ಪೆ, ಅಕ್ಕಿಬೇಳೆ ತೊಳೆದಿರುವ ನೀರಂತನ ರೆಗ್ಯುಲರ್ ಆಗಿ ಗಿಡಗಳಿಗೆ ಹಾಕಿದರೆ ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ. ಮತ್ತು ಗಿಡಗಳಿಗೆ ನೀರು ಹಾಕಿದಾಗ ನೀರು ಗಿಡದ ಹತ್ರನೇ ಇರಬಾರ್ದು, ಅದು ಡ್ರೈನ್ ಆಗಿ ಅಂದರೆ ಕೆಳಗೆ ಈಸಿಯಾಗಿ ಇಳಿದೋಗಬೇಕು. ನೀರು ಅಲ್ಲೇ ಸ್ಟಾಕ್ ಆಯಿತು ಅಂತ ಅಂದರೆ ಮತ್ತು ಇನ್ಫೆಕ್ಷನ್ಸ್ ಆಗಲಿ ಫಂಗಸ್ ಆಗಲಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ಡ್ರೈನೇಜ್ ಸಿಸ್ಟಮ್ ಗಿಡಗಳಿಗೆ ಚೆನ್ನಾಗಿರಬೇಕು. ನೀವು ಪಾಟಲ್ಲಿ ಹಾಕಿ ಹಾಕಿದರೆ ಪಾಟಿಂಗ್ ಮಿಕ್ಸ್ಚರ್ ಸರಿಯಾಗಿ ಯೂಸ್ ಮಾಡಿರಬೇಕು, ಇದು ಇಂಪಾರ್ಟೆಂಟ್. ನೋಡಿ ಫ್ರೆಂಡ್ಸ್, ಈ ಮೊಗ್ಗು ಉದುರುವಂಥ ಸಮಸ್ಯೆಗೆ ಒಂದು ಪರಿಹಾರ ಕೊಟ್ಟಿದ್ದೇನೆ ಅಂತ ಅನ್ಕೋತೀನಿ ಇವತ್ತಿನ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೆಲ್ಲ ತುಂಬ ಹೆಲ್ಪ್ ಆಗಿರ್ಬೋದು. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ, ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. Thank you.